ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಏನು ಈ ರಾಗಿ ಮೂಲದ ಅಕ್ಕಡಿ ಪದ್ಧತಿ ಇತ್ತು, ಅದು ಹತ್ತಾರು ಬೆಳೆಗಳಿಗೆ ಆಶ್ರಯ ಕೊಡ್ತಾ ಇತ್ತು. ಅದರಲ್ಲೂ ವಿಶೇಷವಾಗಿ ಹುಚ್ಚೆಳ್ಳು, ಹರಳು ಈ ಥರದ ಎಣ್ಣೆ ಕಾಳು ಬೆಳೆಗಳು ನಮ್ಮ ಅಕ್ಕಡಿ ಬೆಳೆಯ ಒಂದು ಮೂಲ ಆಗಿತ್ತು. ಮತ್ತು ಸಾಂಪ್ರದಾಯಿಕವಾಗಿ ಪ್ರತಿ ಹಳ್ಳಿಗಳಲ್ಲೂ ಗಾಣ ಇತ್ತು, ಮೈಸೂರು ನಗರದಲ್ಲೇ ಗಾಣಗಳಿತ್ತು. ಈಗೇನಾಗ್ತಿತ್ತು, ನಮ್ಮ ಮನೆ ಬೆಳಕಿಗೆ ಬೇಕಾದಂಥ ಎಣ್ಣೆಯನ್ನ ಅದೇನೋ ಒಂದು ಶೇಂಗಾ ಬೀಜನೋ, ಹುಚ್ಚೆಳ್ಳು, ಎಳ್ಳು, ಗುರೆಳ್ಳು ಈ ಥರದ್ದು ಬೇರೆ ಬೇರೆ ಹರಳು ಇದೆಲ್ಲ ತಗೊಂಡೋಗಿ ನಮ್ಮ ಮನೆಗೆ ಬೇಕಾದಂಥ ಎಣ್ಣೆನ ಮಾಡ್ಕೊಂಡು ಬರ್ತಾ ಇದ್ವಿ. ಅಂದ್ರೆ ನಮ್ಮ ಕಣ್ಣು ಮುಂದೆ ಎಣ್ಣೆ ತಯಾರಾಗ್ತಾ ಇತ್ತು. ಆಮೇಲೆ ಆ ಹರಳೆಣ್ಣೆಯನ್ನ ಬೇಯಿಸುವ ಸಂಭ್ರಮನೇ ಬೇರೆ. ಆ ಹರಳೆಣ್ಣೆ ಬೇಯ್ತಾ ಇದ್ರೆ ಅದ್ರ ಕಮಲು ಮಕ್ಳಿಗೆ ಕುಡಿಯಕ್ ಕೊಡೋದು, ಅವ್ರಿಗೆ ಭೇದಿ ಆಗ್ಬೇಕು, ಹೊಟ್ಟೆ ಶುದ್ಧ ಆಗ್ಬೇಕು ಮತ್ತು ತಲೆಗೆ ತಂಪು, ಈ ತರದ ಒಂದು ಎಣ್ಣೆ ಒಂದು ಸಂಸ್ಕೃತಿಯಾಗಿ ನಮ್ಮ ಜೀವನದ ಭಾಗ ಆಗಿತ್ತು. ಯಾವಾಗ ಈ ಬಾಟ್ಲ್ ಎಣ್ಣೆಗಳು ಬಂದ್ಬಿಟ್ವು, ಬಣ್ಣ ಬಣ್ಣದ ಜಾಹೀರಾತುಗಳು ಬಂದ್ವು, ನಮ್ಮ ಅಜ್ಜಿ ಅಮ್ಮ ಬಳಸ್ತಿದ್ದ ಎಣ್ಣೆ ಒಳ್ಳೇದಲ್ಲ, ಕೊಲೆಸ್ಟ್ರಾಲು, ನೀವೇನಿದ್ರು ಬಾಟ್ಲ್ ಎಣ್ಣೆ ತಗೊಳ್ಳಿ ಅಂತ ನಮಗೆ ಮೋಸ ಮಾಡಕ್ ಶುರು ಮಾಡಿ ಇವತ್ತು ನಮ್ಮ ಆರೋಗ್ಯವನ್ನ ಹಾಳು ಮಾಡ್ತಾ ಇರೋ ಎಣ್ಣೆಗಳ ದಾಸರಾಗಿದ್ದೀವಿ. ಲೆಕ್ಕ ಹಾಕೊಳ್ಳಿ, 3 ಕೆಜಿ ಕಡಲೆ ಬೀಜ ಹಾಕಿದ್ರೆ 1 ಕೆಜಿ ಎಣ್ಣೆ ಬರುತ್ತೆ. 110 ರೂಪಾಯಿ, 120 ರೂಪಾಯಿ 1 ಕೆಜಿ ಕಡಲೆ ಬೀಜ. 130 ರೂಪಾಯಿ ಕಡಲೆ ಬೀಜ ಬೇಕು. ಹಾಗಾದ್ರೆ 150 ರೂಪಾಯಿ ಕಡಲೆ ಎಣ್ಣೆ ಕೊಡ್ಲಿಕ್ಕೆ ಸಾಧ್ಯನಾ? ಯಾವತ್ತಾರು ನಾವು ಪ್ರಶ್ನೆ ಮಾಡ್ಕೊಂಡಿದ್ದೀವ? ಅಂದ್ರೆ ಕಮ್ಮಿ ಕಮ್ಮಿ ಅಗ್ಗವಾಗಿ ಸಿಗುವ ಎಣ್ಣೆ ನಮ್ಮ ಆರೋಗ್ಯವನ್ನು ಹಾಳುಗೆಡವುತ್ತಾ ಇದೆ. ಅದಕ್ಕಾಗಿ ನಾವು ಲಕ್ಷಾಂತರ ರೂಪಾಯಿಯನ್ನ ಖರ್ಚು ಮಾಡಬೇಕಾಗಿದೆ. ಇವತ್ತು ಒಂದು ಹತ್ತಾರು ರೂಪಾಯಿ ಉಳಿಸಕ್ ಹೋಗಿ ನಾಳೆ ಲಕ್ಷಾಂತರ ರೂಪಾಯಿಯನ್ನ ಕುಟುಂಬದ ಆರೋಗ್ಯವನ್ನು ಕಾಪಾಡಲಿಕ್ಕೆ, ಬಂದಿರೋ ಕಾಯಿಲೆಗಳನ್ನ ದೂರ ಮಾಡಲಿಕ್ಕೆ ಒದ್ದಾಡಬೇಕಾಗಿದೆ. ಹೀಗಾಗಿ ಈ ಎಣ್ಣೆ ಮೇಳ, ದೇಸಿ ಎಣ್ಣೆ ಮೇಳ, ಎಣ್ಣೆ ಕಾಳುಗಳ ಬಗ್ಗೆ ಮಾಹಿತಿ ಮತ್ತು ಇಲ್ಲೆಲ್ಲ ಏನೆಲ್ಲ ಎಣ್ಣೆಗಳು ಬಳಸ್ಬೋದು, ಯಾವ ಕಾಲದಲ್ಲಿ ಬಳಸ್ಬೋದು, ಯಾವ ದೇಹ ಪ್ರಕೃತಿನವ್ರು ಯಾವ ಎಣ್ಣೆ ಬಳಸ್ಬೇಕು, ಯಾವ ಅಡುಗೆಗೆ ಯಾವ ಎಣ್ಣೆ, ಈ ಥರದ ತಜ್ಞ ವೈದ್ಯರುಗಳಿಂದ ತಿಳಿದವರಿಂದ ರೈತರಿಗೂ ಮಾಹಿತಿ ಕೊಡ್ತೀವಿ, ಗ್ರಾಹಕರಿಗೂ ಮಾಡ್ತೀವಿ. ಹಾಗಾಗಿ ಈ 3 ದಿನಗಳ ಎಣ್ಣೆ ಮೇಳ ಇದು ಬರೀ ಮೇಳ ಅಲ್ಲ, ನಮ್ಮ ಸಾಂಪ್ರದಾಯಿಕ ಎಣ್ಣೆಗಳನ್ನ ಮತ್ತೆ ನಮ್ಮ ಅಡುಗೆ ಮನೆಗೆ ತರುವಂತ ಒಂದು ಪ್ರಯತ್ನ.
ಒಳ್ಳೆಯ ಕಾಲನ ಅಥವಾ ನಮ್ಮ ಹಿಂದೆ ಪೂರ್ವಜರ ಕಾಲನೇ ಅದು ಒಳ್ಳೆಯದು ಅಂತ. ಸಾಮಾನ್ಯವಾಗಿ ಎಲ್ಲ ಹಿಂದಿನ ತಲೆಮಾರು ಯಾವಾಗಲೂ ಹೇಳ್ಕೊಳ್ಳೋದು ನಮ್ದೇ ಕಾಲ ಸರಿ ಅಂತ, ಮುಂದಿನ ತಲೆಮಾರು ಬಗ್ಗೆ ಅವ್ರಿಗೇನು ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ. ಆದ್ರೆ ಸಹಜವಾಗಿ ನಮ್ಮ ಮೈಸೂರಿನಲ್ಲಿ ಒಂದಾದ್ರೂ ನಿಜ, ಹಿಂದೆ ಹಳೆ ಮೈಸೂರಿನ ಒಂದು ಏನು ಸಮಾಜ ಇತ್ತು, ಅದು ಇನ್ನು ಬದುಕಿನ ಒಂದು ಗುಣಮಟ್ಟ ಏನು, ಜೀವನದ ಒಂದು ಗುಣಮಟ್ಟ ಏನು, ಅದು ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇತ್ತು. ಜೀವನದ ಗುಣಮಟ್ಟ ಇಲ್ಲಿ ಬಹುಶಃ ಬೇರೆ ಇಡೀ ಭಾರತಕ್ಕೆ ನಾವು ಹೋಲಿಕೆ ಮಾಡಿದ್ರೆ ಮೈಸೂರು ಸಂಸ್ಥಾನದಲ್ಲಿ ಬಹಳ ಚೆನ್ನಾಗಿತ್ತು ಅಂತ ಎಲ್ಲರ ಒಂದು ಅಭಿಪ್ರಾಯ.